ತಂತ್ರಜ್ಞಾನದ ಪ್ರಪಂಚದಲ್ಲಿ ನಮ್ಮಲ್ಲಿ ಅನೇಕರು ವಿಭಿನ್ನ ಕಲಿಕೆಯ ವಿಧಾನಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಅನುಭವದ ಮೂಲಕ ಪ್ರಾಯೋಗಿಕವಾಗಿ ಕಲಿಯಲು ಕೆಲವರು ಇಷ್ಟಪಡುತ್ತಾರೆ, ಆದರೆ ಇತರರು ಸಂಶೋಧನೆ ಮತ್ತು ಸಿದ್ಧಾಂತದ ಮೂಲಕ ಕಲಿಯಲು ಬಯಸುತ್ತಾರೆ. ಕಲಿತವನಿಗಿಂತ ನುರಿತವನೇ ಮೇಲು ಎಂಬ ಗಾದೆ ಮಾತಿನ ಅರ್ಥ ಕೇವಲ ಜ್ಞಾನವನ್ನು ಕಲಿತವನು ಹೊಂದಿರುವುದಕ್ಕಿಂತ ಹೆಚ್ಚಾಗಿ ಕೌಶಲ್ಯ ಮತ್ತು ಪ್ರಾಯೋಗಿಕ ಅನುಭವವನ್ನು ನುರಿತವನು ಹೊಂದಿರುವುದು ಹೆಚ್ಚು ಮೌಲ್ಯಯುತವಾಗಿದೆ. ಈ ಗಾದೆ ಮಾತು ಕಲಿಕೆ ಮತ್ತು ಅನುಭವದ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ. ಕಲಿತವನಿಗಿಂತ ನುರಿತವನೇ ಮೇಲು ವಿಸ್ತರಣೆ. ಈ ಗಾದೆ ಮಾತು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಬಹಳ ಪ್ರಸ್ತುತವಾಗಿದೆ. ಕೇವಲ ಪುಸ್ತಕದ ಜ್ಞಾನವನ್ನು ಹೊಂದಿರುವ ವ್ಯಕ್ತಿಗಿಂತ ಆ ಜ್ಞಾನವನ್ನು ಪ್ರಾಯೋಗಿಕವಾಗಿ ಅನ್ವಯಿಸಿ ಅನುಭವ ಪಡೆದ ವ್ಯಕ್ತಿ ಹೆಚ್ಚು ಸಮರ್ಥ ಮತ್ತು ಯಶಸ್ವಿಯಾಗಬಲ್ಲನು ಎಂಬುದನ್ನು ಇದು ಎತ್ತಿ ತೋರಿಸುತ್ತದೆ. ಕಲಿತವನು ಜ್ಞಾನಿ. ಇವರು ಶೈಕ್ಷಣಿಕವಾಗಿ ಉತ್ತಮವಾಗಿರಬಹುದು, ಸಿದ್ಧಾಂತಗಳನ್ನು ಚೆನ್ನಾಗಿ ತಿಳಿದಿರಬಹುದು ಮತ್ತು ವಿಷಯಗಳ ಬಗ್ಗೆ ಆಳವಾದ ಮಾಹಿತಿ ಹೊಂದಿರಬಹುದು. ಆದರೆ ಅವರಿಗೆ ಆ ಜ್ಞಾನವನ್ನು ನಿಜ ಜೀವನದಲ್ಲಿ ಹೇಗೆ ಅನ್ವಯಿಸಬೇಕು ಎಂಬ ಪ್ರಾಯೋಗಿಕ ಅನುಭವ ಇರುವುದಿಲ್ಲ. ಉದಾಹರಣೆಗೆ, ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ ಎಲ್ಲಾ ವೈದ್ಯಕೀಯ ಸಿದ್ಧಾಂತಗಳನ್ನು ತಿಳಿದಿರಬಹುದು, ಆದರೆ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಪ್ರಾಯೋಗಿಕ ಅನುಭವವಿಲ್ಲದೆ ಅವನು ಒಬ್ಬ ನುರಿತ ವೈದ್ಯನಾಗಲು ಸಾಧ್ಯವಿಲ್ಲ. ನುರಿತವನು ಅನುಭವಿ. ಇವರು ಕೇವಲ ಸಿದ್ಧಾಂತವನ್ನು ತಿಳಿದಿರುವುದಿಲ್ಲ, ಬದಲಿಗೆ ತಮ್ಮ ಜ್ಞಾನವನ್ನು ಪ್ರಾಯೋಗಿಕವಾಗಿ ಅನ್ವಯಿಸಿ, ತಪ್ಪುಗಳನ್ನು ಮಾಡಿ, ಅದರಿಂದ ಕಲಿತು ತಮ್ಮ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಂಡಿರುತ್ತಾರೆ. ಇವರಿಗೆ ಕೇವಲ ಹೇಗೆ ಎಂದು ತಿಳಿದಿರುವುದಿಲ್ಲ, ಬದಲಿಗೆ ಏಕೆ ಮತ್ತು ಯಾವಾಗ ಎಂದು ಕೂಡ ತಿಳಿದಿರುತ್ತದೆ. ಉದಾಹರಣೆಗೆ, ಒಬ್ಬ ಅನುಭವಿ ಮೆಕ್ಯಾನಿಕ್ ಇಂಜಿನ್ ಬಗ್ಗೆ ಪುಸ್ತಕದಲ್ಲಿ ಓದಿರುವುದಿಲ್ಲ, ಆದರೆ ಪ್ರಾಯೋಗಿಕವಾಗಿ ಕೆಲಸ ಮಾಡುವ ಮೂಲಕ, ಸಮಸ್ಯೆಗಳನ್ನು ಬಗೆಹರಿಸುವ ಮೂಲಕ ತನ್ನ ಕೌಶಲ್ಯಗಳನ್ನು ಹೆಚ್ಚಿಸಿಕೊಂಡಿರುತ್ತಾನೆ. ಪ್ರಾಯೋಗಿಕ ಉದಾಹರಣೆಗಳು. ಶಿಕ್ಷಣ ವರ್ಸಸ್ ಕೌಶಲ್ಯ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಪದವೀಧರನು ಪ್ರೋಗ್ರಾಮಿಂಗ್ ಭಾಷೆಗಳ ಬಗ್ಗೆ ಸಿದ್ಧಾಂತವನ್ನು ಕಲಿತಿರುತ್ತಾನೆ. ಆದರೆ ಒಬ್ಬ ಹಿರಿಯ ಸಾಫ್ಟ್ವೇರ್ ಡೆವಲಪರ್ ತನ್ನ ಅನುಭವದ ಮೂಲಕ ನಿಜವಾದ ಪ್ರಾಜೆಕ್ಟ್ಗಳನ್ನು ನಿರ್ಮಿಸಿ, ದೋಷಗಳನ್ನು ಸರಿಪಡಿಸಿ, ತಂಡದಲ್ಲಿ ಕೆಲಸ ಮಾಡಿ ತನ್ನ ಕೌಶಲ್ಯಗಳನ್ನು ಹೆಚ್ಚು ಮಾಡಿಕೊಂಡಿರುತ್ತಾನೆ. ಇಲ್ಲಿ ಹಿರಿಯ ಡೆವಲಪರ್ ನುರಿತವನು ಆಗುತ್ತಾನೆ. ಕ್ರೀಡೆ. ಒಬ್ಬ ಕ್ರೀಡಾಪಟು ಕೇವಲ ನಿಯಮಗಳನ್ನು ತಿಳಿದಿದ್ದರೆ ಸಾಲದು. ಕ್ರೀಡಾಂಗಣದಲ್ಲಿ ನಿರಂತರವಾಗಿ ಅಭ್ಯಾಸ ಮಾಡಿ, ಪಂದ್ಯಗಳನ್ನು ಆಡಿ, ತಂತ್ರಗಳನ್ನು ಕಲಿತುಕೊಳ್ಳುವ ಮೂಲಕವೇ ಅವನು ನುರಿತನಾಗಲು ಸಾಧ್ಯ. ವ್ಯಾಪಾರ. ಒಬ್ಬ ವ್ಯಾಪಾರ ನಿರ್ವಹಣಾ ವಿದ್ಯಾರ್ಥಿಯು ವ್ಯಾಪಾರದ ತತ್ವಗಳನ್ನು ತಿಳಿದಿರಬಹುದು. ಆದರೆ ಒಬ್ಬ ಅನುಭವಿ ಉದ್ಯಮಿ ಮಾರುಕಟ್ಟೆಯನ್ನು ಅರ್ಥಮಾಡಿಕೊಂಡು, ಗ್ರಾಹಕರನ್ನು ನಿರ್ವಹಿಸಿ, ಸವಾಲುಗಳನ್ನು ಎದುರಿಸಿ ತನ್ನ ವ್ಯಾಪಾರ ಕೌಶಲ್ಯಗಳನ್ನು ಹೆಚ್ಚಿಸಿಕೊಂಡಿರುತ್ತಾನೆ. ಸಾರಾಂಶ. ಕಲಿತವನಿಗಿಂತ ನುರಿತವನೇ ಮೇಲು ಎಂಬ ಗಾದೆಮಾತು ನಿಜ ಜೀವನದಲ್ಲಿ ಪ್ರಾಯೋಗಿಕ ಅನುಭವದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸಿದ್ಧಾಂತಜ್ಞಾನವು ಮೂಲಭೂತವಾಗಿದ್ದರೂ ಅದನ್ನು ಪ್ರಾಯೋಗಿಕವಾಗಿ ಅನ್ವಯಿಸಿ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವ ಮೂಲಕ ಮಾತ್ರ ಒಬ್ಬ ವ್ಯಕ್ತಿಯು ನಿಜವಾಗಿಯೂ ಸಮರ್ಥ ಮತ್ತು ಯಶಸ್ವಿಯಾಗಲು ಸಾಧ್ಯ. ಆದ್ದರಿಂದ ಕೇವಲ ಕಲಿಯುವುದಕ್ಕಿಂತ ಹೆಚ್ಚಾಗಿ ಕಲಿತದ್ದನ್ನು ಅನುಭವದ ಮೂಲಕ ನುರಿತವನಾಗಲು ಪ್ರಯತ್ನಿಸುವುದು ಹೆಚ್ಚು ಪ್ರಯೋಜನಕಾರಿ.